ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು V neck ಡಿಸೈನನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಕೆಳಗಡೆಯಿಂದ 3 ಇಂಚಿಗೆ ನಾನು ಮಾರ್ಕನ್ನು ಹಾಕ್ತಾ ಇದ್ದೀನಿ, ಯಾಕಂದರೆ ಇವರು ತುಂಬ ಡೀಪ್ ಇಟ್ಕೊತಾರೆ. ಮತ್ತು V neck ಕೊಟ್ಟಾಗ ನಾವೇನು ಅಂದರೆ ಡೀಪ್ ಬೇಕೇ ಬೇಕು. ಮತ್ತು ಅಗಲ, ನೆಕ್ ಅಗಲ ಒಂದು ಸ್ವಲ್ಪ ಜಾಸ್ತಿ ತೆಗೆದುಕೊಳ್ಳಿ. ಇಲ್ಲಿ ನೆಕ್ ಅಗಲ ಬಂದು ನಾನು 3.5 ತಕ್ಕ ತಗೊತಾ ಇದ್ದೀನಿ. ನೋಡಿ, ಈ ರೀತಿ ಫಸ್ಟು ಒಂದು ಲೈನ್ ಹಾಕ್ಕೊಳ್ಳಿ. ನೀವು ನಾರ್ಮಲ್ ವಿ ಥರನೇ ಮಾಡಿದ್ರೆ ತುಂಬ ಚಿಕ್ಕದಾಗ್ಬಿಡುತ್ತೆ. ನೋಡಿ, ಈ ರೀತಿ ಕೊಟ್ಟಾಗ ತುಂಬ ಚಿಕ್ಕದು ಅನಿಸ್ಬಿಡುತ್ತೆ. ಕೆಲವ್ರು ಹಿಂಗೂ ಇಟ್ಕೊತಾರೆ, ಆದರೆ ನಾನು ಅದನ್ನು ಸ್ವಲ್ಪ ಒಳಗಡೆ ಅಂದರೆ ಒಂದು ಸ್ವಲ್ಪ ಏನು ಮಾಡ್ತಾಯಿದ್ದೀನಿ ನೋಡಿ, ಈ ರೀತಿ ಸ್ವಲ್ಪ ಎಕ್ಸ್ಟ್ರಾ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡಿದಾಗ ಅಷ್ಟೇ ನಮಗೆ ಜಾಸ್ತಿ ದೊಡ್ಡದಾಗೋದು, ಇಲ್ಲಾಂದರೆ ನಾರ್ಮಲ್ ವಿ ಥರನೇ ಮಾಡಿದಾಗ ನೀವು ತುಂಬ ಕಡಿಮೆ ಅನಿಸ್ಬಿಡುತ್ತೆ. ಇದಕ್ಕೆ ನಾನು ಫಸ್ಟು ಏನು ಮಾಡ್ತಾಯಿದ್ದೀನಿ, ಥ್ರೆಡ್ ಪೈಪಿಂಗನ್ನು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಥ್ರೆಡ್ ಪೈಪಿಂಗ್ ಲೈನಿಂಗಿಗೆ ಸ್ಟಿಚ್ ಮಾಡ್ಕೊತೀನಿ. ದಯವಿಟ್ಟು ಲೈನಿಂಗನ್ನು ಎಳೆಯೋಕ್ಕೆ ಹೋಗಬೇಡಿ, ಯಾಕಂದರೆ ಅದು ಎಳೆದಾಗ ಸ್ಪ್ರೆಡ್ ಆಗಿಬಿಡುತ್ತೆ ಲೈನಿಂಗು ಸ್ವಲ್ಪ. ಹಂಗಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ ದಾರ ಹಾಕಿ ಮಾಡೋಣ ಅಂತ ಹೋದೆ, ಅದು ಏನು ಅಷ್ಟು ಸೆಟ್ ಆಗಲಿಲ್ಲ ನನಗೆ. ಹಂಗಾಗಿ ಏನು ನಾವು ವಿ ಅಂತ ಇರುತ್ತೆ ಅಲ್ಲಿಗೆ ಒಂದು ಎಳೆ ದಾರವನ್ನು ಕೊಟ್ಟು ಮತ್ತು ಮೇಲಿಂದ ಕೊಟ್ಟು ಎಳೆದ್ರೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡೆ ನಾನು. ಅದು ಯಾಕೋ ಸರಿ ಹೋಗಲಿಲ್ಲ ನನಗೆ. ಅಲ್ಲ ಸ್ವಲ್ಪ ಕಟ್ ಮಾಡಿ ಮೂಲೆಯಲ್ಲಿ ಕಟ್ ಮಾಡಿದಾಗ ಮಾತ್ರನೇ ನಮ್ಮದೇನು ಥ್ರೆಡ್ ಪೈಪಿಂಗ್ ಇರುತ್ತೆ, ಆ ಥ್ರೆಡ್ ಪೈಪಿಂಗಿಂದ ಮಾತ್ರ ಕಟ್ ಮಾಡ್ಕೊಳ್ಳಿ, ಬಟ್ಟೆ ಏನು ಕಟ್ ಮಾಡೋಕ್ಕೆ ಹೋಗಬೇಡಿ. ಆವಾಗ ಏನಾಗುತ್ತೆ, ಪೈಪಿಂಗ್ ಥ್ರೆಡ್ಡು ಮೂಲೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಈಗ ಇಷ್ಟ ಆಯಿತು, ಹೊಲ್ಕೊಂಡೆ ನಾನು. ಈಗ ಇದಕ್ಕೆ ಏನು ಮಾಡೋಣ, ಮೇಯ್ನ್ ಬಟ್ಟೆಯನ್ನು ಕೊಟ್ಟು ಸ್ಟಿಚ್ ಮಾಡ್ಕೊತೀನಿ. ನೀಟಾಗಿ ಇಟ್ಕೊಳ್ಳಿ. ನಿಮ್ಗೆ ಅಕಸ್ಮಾತ್ ನಾರ್ಮಲ್ ಫೂಟಲ್ಲಿ ಕಷ್ಟ ಆಯಿತು ಅಂದರೆ ಒನ್ ಸೈಡೆಡ್ ಫೂಟನ್ನು ಹಾಕ್ಕೊಳ್ಳಿ, ಯಾಕಂದರೆ ಕೆಲವ್ರಿಗೆ ಬರೋದಿಲ್ಲ. ನಾರ್ಮಲ್ ಸೆಟ್ ಮಾಡ್ಕೊಬೇಕಲ್ವ, ಸೆಟ್ ಮಾಡ್ಕೊಳಕ್ಕೆ ಬರಲ್ಲ ಅಂದರೆ ಸರಿ ಬರಲ್ಲ. ಹಂಗಾಗಿ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಒನ್ ಸೈಡೆಡ್ ಫೂಟ್ಗಳು ಸಿಗುತ್ತಲ್ವ, ಹಾಕ್ಕೊಳ್ಳಿ. ಮಿಷಿನ್ಗೆ ಲೆಫ್ಟು, ನಮಗೆ ರೈಟ್, ಆ ಥರದ್ದು ಹಾಕ್ಕೊಳ್ಳಿ. ಎಲ್ಲ ನನ್ನ ಪ್ರಕಾರ ಅದೊಂದು ಫೂಟ್ ತೊಗೊಂಡ್ರೆ ಸಾಕಾಗುತ್ತೆ ನಿಮಗೆ. ನೋಡಿ, ಕ್ಲೀನಾಗಿ ಕಟ್ ಮಾಡ್ಕೊತಾ ಇದ್ದೀನಿ.
ಆಮೇಲೆ ಇನ್ನೊಂದು ಸಲ ನೋಡ್ಕೊಳ್ಳಿ, ಅಕಸ್ಮಾತು ಏನು ಗೊತ್ತಾ, ನಾವು ಹೊಲ್ದಿರೋದು ಒಂದೊಂದು ಸ್ವಲ್ಪ ಆ ಕಡೆ ಈ ಕಡೆ ಅಂದರೆ ಸರಿಗೆ ಬಂದಿಲ್ಲ ಅಂದರೆ ಮತ್ತಿನ್ನೊಂದು ಸಲ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಕರೆಕ್ಟಾಗಿ ಬಂದಿದೆಯಾ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಬಂದಿದ್ರೂ ಓಕೆ. ನೋಡಿ ಇಲ್ಲಿ ಒಂದು ಸ್ವಲ್ಪ ಏನಾಗಿದೆ, ಬಂದಿಲ್ಲ, ಎಡ್ಜಿಗೆ ಪೈಪಿಂಗ್ ಥ್ರೆಡ್ಡಿನ ಎಡ್ಜಿಗೆ ಸ್ಟಿಚ್ ಬಂದಿಲ್ಲ. ಹಂಗಾಗಿ ನಾನು ಇನ್ನೊಂದು ಸ್ಟಿಚ್ಚನ್ನು ಹಾಕಿ ಎಡ್ಜಿಗೆ ನೀಟಾಗಿ ಬರೋ ಥರ ನೋಡ್ಕೊತೀನಿ. ಇವಾಗ ಏನಾಗುತ್ತೆ, ಎರಡನೇ ಸಲ ಸ್ಟಿಚ್ ಮಾಡಿದಾಗ ನೀಟಾಗಿ ಬಂದಿರುತ್ತೆ. ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ನೋಡಿ ನೀಟಾಗಿ ಬಂತು. ಈಗ ಕರೆಕ್ಟ್ ಮಾಡ್ಕೊಳ್ಳಿ, ಒಂದೇ ಸಲ ಅಕಸ್ಮಾತ್ ಬಂದಿಲ್ಲ ಅಂದರೆ ಏನೂ ತೊಂದರೆ ಇಲ್ಲ. ನೆಕ್ಸ್ಟ್ ನೀವು ನಾನಿಲ್ಲಿ ಮೂಲೆಯಲ್ಲಿ ಎಳೆದೆ ದಾರದ, ಅಷ್ಟು ಏನು ನೀಟಾಗೇನು ಬರಲಿಲ್ಲ ನನಗೆ, ಓಕೆ ತೊಂದರೆ ಇಲ್ಲ. ಅಲ್ಲಿ ನಾವು ವಿ ಥರ ಕೊಟ್ಟು ಇದನ್ನು ಕೊಡ್ತಾ ಇದ್ದೀನಿ ಟೈ, ಹಂಗಾಗಿ ಕಾಣಿಸಲ್ಲ. ನೋಡಿ ಇಲ್ಲಿ ಹೊಲ್ದೆ ನಾನು ಫುಲ್ಲು ಹೊಲ್ದ್ಬಿಟ್ಟು ನೀವು ಲೈನಿಂಗನ್ನು ಫುಲ್ಲು ನೀಟಾಗಿ ಅಟ್ಯಾಚ್ ಮಾಡ್ಕೊಳ್ಳಿ. ಈಗ ಎಡ್ಜೆಲ್ಲ ನೀಟಾಗಿ ಕಟ್ ಮಾಡಿಕೊಂಡೆ ನಾನು. ಈಗ ಸೈಡ್ ಸ್ಟಿಚ್ಚು ಕೂಡ ಹಾಕ್ಕೊಂಬಿಡಿ ನೀಟಾಗಿ. ಅಂದರೆ ಬ್ಯಾಕಲ್ಲಿ ಏನು ನಮ್ಮದು ಡಾಟ್ ಇರುತ್ತೆ, ಡಾಟನ್ನು ಕೂಡ ಸರಿಯಾಗಿ ಇಟ್ಕೊಳ್ಳಿ. ಈಗ ನಾವು ಇದಕ್ಕೆ ಮತ್ತೆ ಥ್ರೆಡ್ ಪೈಪಿಂಗನ್ನು ಕೆಳಗಡೆ ಕೊಡ್ತಾ ಇದ್ದೀನಿ. ಇದು ಸಿಲ್ವರ್ ಫ್ಲವರ್ ಇರೋದ್ರಿಂದ ಸಿಲ್ವರ್ ಕಲರ್ ಪೈಪಿಂಗನ್ನು ಕೊಟ್ಟಿದ್ದೀನಿ. ಈಗ ಒಂದು ಬಟ್ಟೆಯನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ದಾರ ಸಿಗಾಕೊಂಬಿಟ್ಟಿತ್ತು, ಹಂಗಾಗಿ ಟೈಟ್ ಬಂದು ನೋಡಿ, ಟೈಟ್ ಬಂದು ಒಂದು ಸ್ವಲ್ಪ ಎಳ್ಕೊಂಡಂಗಾಯಿತು. ಎಡ್ಜಿಗೆ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ.
ಇಷ್ಟಾದಮೇಲೆ ಇದಕ್ಕೆ ಎಮ್ಮಿಂಗ್ ಮಾಡಬೇಕು. ನೋಡಿ, ಎಮ್ಮಿಂಗ್ ಮಾಡ್ಕೊಂಬಿಟ್ಟೆ ನಾನು. ಈಗ ಇದಕ್ಕೆ ಒಂದು ಬಟ್ಟೆಯನ್ನು ತೆಗೆದುಕೊತಾ ಇದ್ದೀನಿ ಬೌ ಮಾಡೋದಕ್ಕೆ. ನೀವು ಬೌ ಮಾಡೋದಕ್ಕೆ ಒಂದು 8 ಇಂಚ್ ಉದ್ದ ಮತ್ತು ಒಂದು 6 ಇಂಚ್ ಅಗಲದ ಬಟ್ಟೆಯನ್ನು ತೆಗೆದುಕೊಳ್ಳಿ. ನೋಡಿ, ಈ ಥರ ತೆಗೆದುಕೊಂಡು ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ನೋಡ್ತಾ ಇರ್ಬೋದು, ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಲಾಕ್ ಮಾಡಿ. ನಾನು ಇದನ್ನು ಸ್ವಲ್ಪ ಸ್ಲೋ ಆಗಿ ತೋರಿಸಿದ್ದೀನಿ, ಯಾಕಂದರೆ ಫಾಸ್ಟಾಗಿ ತೋರಿಸಿದ್ರೆ ಅರ್ಥ ಆಗಲ್ಲ ಅಂತ. ನೋಡಿ, ಹಿಂಗೆ ಮಾಡಿಬಿಟ್ಟು ಬಂದು 1 ಇಂಚಷ್ಟು ನಿಲ್ಲಿಸಿ, 1 ಇಂಚಷ್ಟು ಹೊಲ್ದ್ಕೊಂಡು ನಿಲ್ಲಿಸಿ, ಅಲ್ಲಿ ಓಪನ್ ಇರಲಿ. ಮೂಲೆಗಳನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ನನಗೇನು ಮೂಲೆ ಕಟ್ ಮಾಡ್ತಿದ್ದೀನೋ ಹಂಗೆ ಕಟ್ ಮಾಡ್ಕೊಳ್ಳಿ. ಅವಾಗೇನಾಗುತ್ತೆ, ನಾವು ಇದು ಮಾಡಿರ್ತೀವಲ್ಲ, ಆ ಮೂಲೆಗಳು ಎಷ್ಟು ನೀಟಾಗಿ ಬರುತ್ತೆ ಅಂದರೆ, ನೀವು ಏನಾದರೂ ಒಂದು ಸ್ಕ್ರೂ ಡ್ರೈವರ್ ಆಗಿರ್ಬೋದು, ಏನನ್ನ ತಗೊಂಡು ಎಳ್ಕೊಳ್ಳಿ, ಬರುತ್ತೆ ಅದು. ಸಿಗಾಕ್ಕೊಬೇಕು ಒಂದು ಸ್ವಲ್ಪ ಬಟ್ಟೆ ಅಷ್ಟೇ. ನಾನಿಲ್ಲಿ ಲೂಪ್ ಟರ್ನರಲ್ಲೇ ಎಳ್ಕೊತಾ ಇದ್ದೀನಿ. ಈಗ ಮೂಲೆಗಳು ಸುಮ್ಮನೆ ಏನು ಮಾಡೋಕ್ಕೋಗ್ಬೇಡಿ, ನೀವು ಕೈಲೇನೇ ಏನು ಮಾಡಿ, ಒಂದು ಸ್ವಲ್ಪ ಸ್ಮೂತ್ ಇರುತ್ತಲ್ವ ಬಟ್ಟೆ, ಎಲ್ಲ ಮೂಲೆಗಳನ್ನೂ ನೀಟಾಗಿ ಸ್ವಲ್ಪ ಹಿಂಗೆ ಕೈಲಿ ಅನ್ನಿ ಅಷ್ಟೇನೇನೆ. ಎಷ್ಟು ನೀಟಾಗಿ ಮೂಲೆಗಳು ಕೂರುತ್ತೆ ಅಂದರೆ, ನೋಡಿ ನಾನೀಗ ಅಂತಿದ್ದೀನಲ್ವ ಆ ಥರ ಹಂಗನ್ನಿ ನೀಟಾಗಿ ಮೂಲೆಗಳೆಲ್ಲ ನೀಟಾಗಿ ಕೂರುತ್ತೆ. ಕಟ್ ಮಾಡಿದ್ದೀವಲ್ವ ಎಡ್ಜು, ಹಂಗಾಗಿ ಎಳಿಬೇಕು ಆ ಥರ ಏನಿಲ್ಲ. ಎಷ್ಟು ನೀಟಾಗಿ ಕೂರುತ್ತೆ ಅಂದರೆ ಟ್ರೈ ಮಾಡಿ ನೋಡಿ. ನೋಡಿ, ಹಂಗಂದಾಗ ಅವೆಲ್ಲ ಮೂಲೆಗಳು ನೀಟಾಗಿ ಬರುತ್ತೆ. ನಾನು ಇದನ್ನು ಪ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆ ಪ್ರೆಸ್ಸಿಂಗ್ ಮಾಡಿಕೊಂಡು ಇಲ್ಲಿ ಎಡ್ಜಲ್ಲಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಎರಡೂ ಸೈಡು ಎಡ್ಜ್ ಸ್ಟಿಚ್ ಹಾಕ್ಕೊಳ್ಳಿ ಮತ್ತು ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ನೋಡಿ, ಮೂಲೆಗಳೆಲ್ಲ ಕರೆಕ್ಟಾಗಿ ಸಿಕ್ತು. ಈಗ ನಾನು ಇಲ್ಲಿ 5 ಇಂಚ್ ಉದ್ದ ಮತ್ತು 2.5 ಇಂಚ್ ಅಗಲ ಇದೆ. ಒಂದು ಸೂಜಿ ದಾರ ತೆಗೆದುಕೊಳ್ಳಿ. ಸೂಜಿ ದಾರ ತೆಗೆದುಕೊಂಡು ಕರೆಕ್ಟಾಗಿ ಸೆಂಟ್ರಿಗೆ ಮಾರ್ಕ್ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಏನು ಜಿಗ್ಜಾಗ್ ನೋಡಿ, ಈ ಥರ ಒಂದು ಲೂಸ್ ಸ್ಟಿಚ್ ಹಾಕ್ಕೊಂಡು ಒಂದು ಸ್ವಲ್ಪ ಲೂಸಾಗಿ ನಮ್ಗೆ ಏನಾದ್ರು ಅಂದರೂ ಒಂಥರ ಇದಾಗಬೇಕು, ಬೌ ಥರ ಬರೋ ಥರ ನೋಡ್ಕೊಳ್ಳಿ. ಹಿಂಗೆ ಒಂದು ರೌಂಡ್ ಎರಡು ರೌಂಡ್ ಸುತ್ತಬಿಟ್ಟು ಅದೊಂದು ಸ್ವಲ್ಪ ಲೂಸ್ ಮಾಡಿ, ತುಂಬ ಅಲ್ಲ, ಒಂದು ಸ್ವಲ್ಪ ಲೂಸ್ ಇರಲಿ, ಒಂದು ಹಾಫ್ ಇಂಚ್ ಲೂಸಿಂಗ್ ಥರ ನೋಡ್ಕೊಳ್ಳಿ. ತುಂಬ ಟೈಟ್ ಮಾಡಬೇಡಿ.
ಸ್ವಲ್ಪ ಲೂಸಿಂಗ್ ಇರೋ ಥರ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಲೂಸ್ ಕೊಟ್ಟಿದ್ದೀನಿ, ಒಂದು ಹಾಫ್ ಇಂಚ್ ಲೂಸ್ ಕೊಟ್ಟಿದ್ದೀನಿ, ಆ ಥರ ಮಾಡ್ಕೊಳ್ಳಿ. ಈಗ ಎರಡು ಏನು ಇದನ್ನು ಮಾಡಬೇಕಲ್ವಾ, ಅದಕ್ಕೋಸ್ಕರ ನಾನಿಲ್ಲಿ 5 ಇಂಚ್ ಅಗಲ, ಒಂದು 7 ಇಂಚು ಉದ್ದ ಆ ಥರ ತೆಗೆದುಕೊಳ್ಳಿ. ಮೂಲೆಗಳು ಒಂದು ಮೂಲೆ ಜಾಸ್ತಿ ಇರಲಿ, ಒಂದು ಮೂಲೆ ಕಡಿಮೆ ಇರೋ ಥರ ಹಿಂಗೆ ಕ್ರಾಸಾಗಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಹಿಂಗೆ ಮಿನಿಮಮ್ 1 ಇಂಚು ಅಷ್ಟು ಮೇಲ್ಗಡೆಗೆ ಬರೋ ಥರ, ಮತ್ತು ಬರ್ತಾ ಬರ್ತಾ ನೀವೇನು ಮಾಡಬೇಕು, 1 ಇಂಚಷ್ಟಕ್ಕೆ ಬರೋ ಥರ ನೋಡ್ಕೊಳ್ಳಿ. ಇವು ಅಷ್ಟೇ, ನಾನು ತುಂಬ ಉದ್ದ ಕೊಡ್ತಾ ಇಲ್ಲ, ಯಾಕಂದರೆ ತುಂಬ ಕೆಳಗೆ ಬಂದುಬಿಟ್ರೆ ನಾವು ಬ್ಲೌಸ್ ಕೆಳಗಡೆ ಹಾಕೋದ್ರಿಂದ. ಇದನ್ನು ಅಷ್ಟೇ ಮೂಲೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಅಲ್ಲಿ ದಾರ ಇತ್ತು, ನಾನು ಒಳಗಡೆ ಕೊಡೋಣ ಅಂತ ನೋಡಿದೆ, ಅದು ಆಗಲಿಲ್ಲ. ಇದನ್ನು ಅಷ್ಟೇ ಮೂಲೆನ ಕೈಯಲ್ಲಿ ಈ ಒಂದು ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ ನೋಡಿ. ಏನು ತೊಂದರೆ ಇಲ್ಲ ಫ್ರೆಂಡ್ಸ್, ಕೈಲೇ ಒಂದು ಸ್ವಲ್ಪ ಹಿಂಗೆ ಅಂದ್ಬಿಟ್ರೆ ನೀವು ಅದು ನೀಟಾಗಿ ಕಟ್ ಮಾಡಿರ್ತೀವಲ್ವಾ, ಹಂಗಾಗಿ ಕೂರುತ್ತೆ. ಮತ್ತು ನೋಡಿಕೊಂಡು ಸ್ಟಿಚ್ ಎಲ್ಲಿಗೆ ಹಾಕಿದ್ದೀರ ನೋಡಿಕೊಂಡು ಸ್ವಲ್ಪ ಪ್ರೆಸ್ಸಿಂಗ್ ಮಾಡಿ. ನಾನಿಲ್ಲಿ ತುಂಬ ಜಾಸ್ತಿ ಇದನ್ನು ಮಾಡ್ತಾಯಿಲ್ಲ, ಸ್ವಲ್ಪ ಈಟ್ ಹಾಕಿದ್ದೀನಿ. ಆಲ್ರೆಡಿ ಆಗಲೇ ಮಾಡ್ಕೊಂಡಿರೋದಿತ್ತು. ತುಂಬ ಚಪ್ಪಟೆ ಥರ ಎಲ್ಲ ಮಾಡ್ಕೊಬೇಡಿ, ಒಂದು ಸ್ವಲ್ಪ ಉಬ್ಗಂಡಂಗಿರಬೇಕು, ಆ ಥರ ನೋಡಿಕೊಂಡು ನೋಡಿ. ಎರಡಾಯಿತು, ಎರಡನ್ನು ಮಾಡಿಕೊಂಡೆ. ಎರಡನ್ನ ಫಸ್ಟು ಸ್ಟಿಚ್ ಮಾಡ್ಕೊಳ್ಳಿ. ಎರಡನ್ನೂ ಮೇಲೆ ಬೌವಿಟ್ಟು ಈ ಥರ ಒಂದು ಅದ್ರ ಮೇಲೊಂದು ಇದನ್ನ ಹಾಕೋಕ್ಕೆ ಹಂಗೆ ಮಾಡೋಕ್ಕಾಗಲ್ಲ, ಒಂದು ರಿಂಗ್ ಥರ ಹಾಕಬೇಕು, ಅವಾಗಲೇ ಚೆನ್ನಾಗಿರುತ್ತೆ. ಅದನ್ನು 1.5 ಇಂಚ್ ಅಗಲದ್ದೊಂದು ಬಟ್ಟೆಯನ್ನು ತೆಗೆದುಕೊಂಡು ಅದು ನೀಟಾಗಿ ಹೊಲ್ಕೊಂಡು ಲೂಪ್ ಮಾಡ್ಕೊಳ್ಳಿ. ಒಂದು ದಪ್ಪಗಿರೋದು ಲೂಪು, ಅಂದರೆ ಮಿನಿಮಮ್ 3/4 ಇಂಚಷ್ಟು ಬರೋ, ಅರ್ಧ ಇಂಚು 3/4 ಇಂಚು ಇಷ್ಟು ನೋಡ್ಕೊಳ್ಳಿ. ನೋಡಿ, ಇದನ್ನು ಒಂದು ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ತೀನಿ. ಯಾವುದನ್ನು ಕೂಡ ಎಡ್ಜಿಗೆ ನಾನು ಯಾವುದೂ ಸ್ಟಿಚ್ ಹಾಕ್ತಾಯಿಲ್ಲ ಫ್ರೆಂಡ್ಸ್, ಅದು ತುಂಬ ಒಂಥರ ಆಗ್ಬಿಡುತ್ತೆ ಎಡ್ಜಿಗೆ ಸ್ಟಿಚ್ ಹಾಕಿದ್ರೆ. ನೋಡಿ, ನೀಟಾಗಿ ಮೇಲೆ ಬೌಗೆ ಏನು ಬರುತ್ತೋ ಆ ಥರ ಬರೋಷ್ಟು ನೋಡಿಕೊಂಡು ಮೇಲೆ ಸ್ಟಿಚ್ ಹಾಕಿ, ಪರವಾಗಿಲ್ಲ, ಯಾಕಂದರೆ ಇದು ಬ್ಯಾಕಿಗೆ ಹೋಗುತ್ತೆ, ಓಪನ್ ಕಾಣಿಸ್ತಾ ಇರಲ್ಲ. ನೋಡಿ, ಈ ರೀತಿ ಆಯಿತು. ಈಗ ಇದನ್ನೇನು ಮಾಡಬೇಕಾಗತ್ತೆ ಅಂದರೆ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳೋಣ. ಇಲ್ಲಿ ಇಟ್ಬಿಟ್ಟು ನೀಟಾಗಿ ಸೂಜಿ ದಾರ ತೆಗೆದುಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಸೂಜಿ ದಾರದಲ್ಲೇ ನಾವೇನು ಮಾಡಬೇಕಾಗತ್ತೆ, ಸ್ಟಿಚ್ಚನ್ನು ಹಾಕ್ಕೊಬೇಕು. ನೋಡಿ, ಈ ಥರ ಬ್ಯಾಕಲ್ಲಿ ಒಂದು ಸ್ವಲ್ಪ ಒಳಗಡೆಗೆ ಇನ್ ಮಾಡಿಬಿಟ್ಟು ಸೂಜಿ ಮಾಡಿಕೊಂಡು ಅದೇ ಸೂಜಿ ದಾರ ತೆಗೆದುಕೊಂಡು ಬ್ಲೌಸ್ಗೆ ಸ್ಟಿಚ್ ಮಾಡ್ಕೊಂಬಿಡಿ.
ನೋಡಿ ಎಷ್ಟು ನೀಟಾಗಿ ಬಂತು ಅಂದ್ಬಿಟ್ಟು ಬಹು. ಇದನ್ನು ನೀವು ಮೇಲ್ಗಡೆಗೆ ಬೇಕಾದರೂ ಹಾಕ್ಕೊಬೋದು, ಕೆಳಗಡೆಗೆ ಬೇಕಾದರೂ ಹಾಕ್ಕೊಬೋದು. ನೋಡಿ ಇಲ್ಲಿ ಕೊಡ್ತಾ ಇದ್ದೀನಿ. ಈಗ ಇದಕ್ಕೂ ಅಷ್ಟೇನೆ ಹೊಲಿಯೋಕ್ಕಾಗೋದಿಲ್ಲ, ಕೈಲೇ ಸ್ಟಿಚ್ ಮಾಡ್ಕೊಬೇಕು ನೀವು. ನೋಡಿ ಫುಲ್ ಆಯಿತು. ಫುಲ್ ಆದಮೇಲೆ ಈ ರೀತಿ ನೀಟಾಗಿ ಬರುತ್ತೆ. ಇದಕ್ಕೆ ಬೇಕು ಅಂದರೆ ನೀವು ಟೈ ಕೂಡ ಮಾಡ್ಕೊಬೋದು. ನೋಡಿ ಇಲ್ಲಿ ಫುಲ್ ಬ್ಲೌಸ್ ಸ್ಟಿಚ್ ಮಾಡಿಬಿಟ್ಟಿದ್ದೀನಿ ನಾನು. ತೋಳು ಅವ್ರು ತುಂಬ ತುಂಡ ಇಡೋದ್ರಿಂದ ತುಂಡ ತೋಳು ಹೊಲ್ದಿದ್ದೀನಿ. ಮತ್ತು ಮೇಲ್ಗಡೆ ದಾರ ಹಾಕ್ತಿದ್ದೀನಿ, ಈ ಥರ ಪಟ್ಟಿ ಹಾಕ್ತಿದ್ದೀನಿ, ಯಾಕಂದರೆ ಡೋರಿ ಬಂದುಬಿಟ್ರೆ ಸರಿ ಹೋಗಲ್ಲ ಅಂತ. Thank you friends.